ಆರೋಗ್ಯ ಇಲಾಖೆ ವಿರುದ್ಧ ಪ್ರತಿಭಟನೆಗಿಳಿದ ಹೆಲ್ತ್ ಇನ್ಸ್ಪೆಕ್ಟರ್ಗಳು. ಆರೋಗ್ಯ ಇಲಾಖೆಯಲ್ಲಿ ಖಾಲಿ ಇರುವ 2692ಕ್ಕೂ ಹೆಚ್ಚು ಹುದ್ದೆ ನೇಮಕಾತಿಗೆ ಆಗ್ರಹ. ಫ್ರೀಡಂ ಪಾರ್ಕಿನಲ್ಲಿ ನೂರಾರು ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಂದ ಪ್ರತಿಭಟನೆ. ಕಳೆದ 8 ವರ್ಷಗಳಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಹುದ್ದೆ ಖಾಲಿ ಇದೆ. ಖಾಲಿ ಇರುವ ಹುದ್ದೆಗಳು ಭರ್ತಿಯಾಗದೆ ಸಾರ್ವಜನಿಕರಲ್ಲಿ ತೊಂದರೆ ಉಂಟಾಗ್ತಾ ಇದೆ. ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ, ಕಾಲಾರ, ಆನೆಕಾಲು ಹಾಗೂ ರಾಷ್ಟ್ರೀಯ ಸಾಂಕ್ರಾಮಿಕ ರೋಗಗಳು ಕಾಡ್ತಾ ಇದೆ ಮತ್ತು ಅಸಂಕ್ರಾಮಿಕ ರೋಗದಿಂದ ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಸಾವು ನೋವು ಸಂಭವಿಸ್ತಾ ಇದೆ. ಇಷ್ಟಾದ್ರೂ ಇದಕ್ಕೆ ಆರೋಗ್ಯ ಇಲಾಖೆಯಲ್ಲೇ ಕಾರ್ಯನಿರ್ವಹಿಸುವ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಹುದ್ದೆಗಳು ಮಾತ್ರ ನೇಮಕಾತಿ ಆಗಿಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ಗಳ ಅತ್ಯಂತ ಮುಖ್ಯವಾದ ಪಾತ್ರವಿದ್ದು ಅತಿ ಅವಶ್ಯಕವಾಗಿರುತ್ತೆ. ಹೀಗಾಗಿ 2692 ಖಾಲಿ ಹುದ್ದೆಯನ್ನ ಭರ್ತಿ ಮಾಡುವಂತೆ ಆಗ್ರಹ.
ಬೋಲೋ ಕರ್ನಾಟಕ ಮಾತಾಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಧಿಕ್ಕಾರ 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 ಧಿಕ್ಕಾರ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ! ಧಿಕ್ಕಾರ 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 ಧಿಕ್ಕಾರ!
ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಒಂದು ಸಂಘ ಏನಿದೆ, ಉದ್ಯೋಗ ಆಕಾಂಕ್ಷೆ ಇಟ್ಕೊಂಡಿರುವಂಥ ಸಂಘ ಮಾಡ್ಕೊಂಡಿದ್ದಾರೆ. ಏಕೆಂದರೆ ಭಾಳಷ್ಟು ಜನ ಇದರಲ್ಲಿ ಕೋರ್ಸ್ಗಳಲ್ಲೆಲ್ಲ ಓದಿದ್ದಾರೆ ಮತ್ತು ಕಾಲೇಜುಗಳಲ್ಲೆಲ್ಲ ಪ್ರವೇಶ ಮಾಡಿ ತೇರ್ಗಡೆ ಆಗಿದ್ದಾರೆ. ಈಗ ಹೆಚ್ಚಿನ ಅಂಶ ಇವರಿಗೆ ಉದ್ಯೋಗಗಳು ನಮ್ಮ ಇಲಾಖೆಯಲ್ಲೇ ಸಿಗಬೇಕಾಗಿರುವಂಥದ್ದು. ಒಂದು ನಮ್ಮ ಕಡೆಯಿಂದ ಖಂಡಿತವಾಗಿಯೂ ಇದರ ಅಗತ್ಯತೆ ಬಗ್ಗೆ, ಅದರ ಬಗ್ಗೆ ನಮಗೇನು ನಿಮ್ಮಿಂದ ನೀವು ನಮಗೆ ಬಂದು ಹೇಳುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ನಮಗೆ ಗೊತ್ತಿದೆ ನಿಮ್ಮ ಅಗತ್ಯತೆ ನಮಗೆ ಬಹಳ ಇದೆ ಅಂತ. ಆದ್ದರಿಂದ ನಾನು ಈಗಾಗಲೇ ನಮ್ಮ ಸರ್ಕಾರದ ಮಟ್ಟದಲ್ಲೂ ಕೂಡ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೀನಿ. ನೀವು ಹೋರಾಟ ಮಾಡದೇ ಇದ್ದಿದ್ರೂ ಕೂಡ ನಾನು ಅದನ್ನು ಗಂಭೀರವಾಗಿ ತಗೊಳ್ತಾ ಇದ್ದೆ, ತೊಗೊಂಡಿದ್ದೀನಿ. ಮತ್ತು ನಮ್ಮ ಆರ್ಥಿಕ ಇಲಾಖೆ ಜೊತೆ ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಗೆ ಈ PHCOಗಳು, HIOಗಳು ಇಬ್ಬರು ನಮಗೆ ಭಾಳ ಅಗತ್ಯ ಇದೆ, ಅದರ ಬೇಡಿಕೆ ನಮಗೆ ಇದೆ ಅಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಖಂಡಿತವಾಗಿಯೂ ನೋಡೋಣ, ಮುಂದಿನ ದಿವಸಗಳಲ್ಲಿ ಅದ್ರ ಬಗ್ಗೆ ಒಂದು ಒಳ್ಳೆಯ ತೀರ್ಮಾನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪ್ರಯತ್ನ ಅಂತೂ ಇದೆ, ಯಾಕಂದರೆ ನಿಮ್ಮ ಒಂದು ಫೀಲ್ಡಲ್ಲಿ ನಮ್ಗೆ ಕೆಲಸ ಮಾಡುವಂಥವ್ರು ಬೇಕಾಗಿದೆ, ಆದ್ದರಿಂದ ಅದನ್ನು ಮಾಡ್ತೀವಿ.
ಉಳಿದಿರುವಂಥದ್ದು ತಾವು ಹೇಳಿದ್ದೀರಾ, ಬೇರೆ ಬೇರೆ ಹೊಸ ಕಾಲೇಜ್ಗಳನ್ನು ಮತ್ತು ಸೀಟ್ಗಳನ್ನು ಕೊಡುವಂಥದ್ರಿಂದ ಅರ್ಥ ಇಲ್ಲ. ಯಾಕಂದರೆ ಅಷ್ಟು ಉದ್ಯೋಗಗಳಿಲ್ಲ. ಸುಮ್ಮನೆ ನೀವು ಓದ್ತೀರಾ, ಮಾರ್ಕೆಟಿಗೆ ಬಂದಾಗ ಅಲ್ಲಿ ನಿಮ್ಗೆ ಕೆಲಸ ಸಿಗದೆ, ಅದರ ಬಗ್ಗೆ ನಾನು ಖಂಡಿತ ಯಾವ ರೀತಿಯಾಗಿ ನಿಯಂತ್ರಣ ಮಾಡ್ಬೋದು ನಾನು ಅದನ್ನು ಕೂಡ ನೋಡ್ತೀನಿ. ಆದರೆ ಅದು ನಮ್ಮ ಕಡೆಯಿಂದ ಅದೊಂದು ಎಫರ್ಟ್ ಹಾಕೋಣ. ಸೊ ನಿಮ್ಮ ಒಂದು ಪ್ರಯತ್ನಕ್ಕೆ ನಮ್ಮದೇನು, ನೀವು ಇವತ್ತೇನು ಪ್ರತಿಭಟನೆ ಅಥವಾ ಹೋರಾಟ ಮಾಡ್ತಾ ಇದ್ದೀರಾ, ಅದೇನು ತಪ್ಪಂತ ನಾನು ಹೇಳೋದಿಲ್ಲ. ನೀವು ಮಾಡ್ತಾ ಇರೋದು ಒಳ್ಳೆಯದೇ. ಆದರೆ ನಾನು ಈಗ ನಿಮ್ಮ ವಿಚಾರದ ಬಗ್ಗೆ ಈಗಾಗಲೇ ನಾನು ಅದನ್ನು ಚರ್ಚೆಯನ್ನು ಪ್ರಾರಂಭ ಮಾಡಿದ್ದೇನೆ. ಅದು ಸ್ವಲ್ಪ ದಿವಸ ನೀವು ಕಾದು ನೋಡಿ, ಯಾಕಂದರೆ ನಮ್ಮ ಪ್ರಯತ್ನ ಅಂತಿಮವಾಗಿ ನಿಮ್ಮನ್ನು ತಗೊಳ್ಳೇಬೇಕಾಗ್ತದೆ. ನಮ್ಮ ಸೀಟ್ಗಳ, ನಮ್ಮ ವೇಕೆನ್ಸಿಗಳನ್ನು ನಾವು ಫಿಲಪ್ ಮಾಡಲೇಬೇಕಾಗ್ತದೆ. ಅದರಿಂದ ಅದಕ್ಕೆ ಬಗ್ಗೆ ಶೀಘ್ರವಾಗಿ ಆಗ್ತಕ್ಕಂಥ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಉದ್ಯೋಗಾಕಾಂಕ್ಷಿಗಳ ಸಂಘದ ವತಿಯಿಂದ 8/8/2024ರಂದು ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಆರೋಗ್ಯ ಇಲಾಖೆಯಿಂದ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಹಿತಿ ಕೊಟ್ಟು ನಮ್ಮನ್ನು ಆರೋಗ್ಯ ಸಚಿವರನ್ನು ಭೇಟಿ ಮಾಡಿಸಿ ಲಿಖಿತ ರೂಪದಲ್ಲಿ ಭರವಸೆ ಕೊಟ್ಟು ಮತ್ತು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ತಿಳಿಸುವಂತೆ 2 ನಿಮಿಷದ ಕ್ಲಿಪ್ ಬೈಟ್ ಅನ್ನು ನೀಡಿರುತ್ತಾರೆ. 2 ವಾರದಲ್ಲಿ ಸಾಧ್ಯವಾದಷ್ಟು ನಾನು ಹಣಕಾಸು ಇಲಾಖೆ ಮಾತನಾಡಿ ಚರ್ಚಿಸಿ ಫೈನಾನ್ಸ್ ಕ್ಲಿಯರ್ ಅನ್ನು ಮಾಡಿಕೊಡುತ್ತೇನೆಂದು ಆಶ್ವಾಸನೆ ನೀಡಿರುತ್ತಾರೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಪದಾಧಿಕಾರಿಗಳು ಅದನ್ನು ಫಾಲೋ ಅಪ್ ಮಾಡಿ ಚರ್ಚೆ ಮಾಡಿ ಇಷ್ಟೆಲ್ಲ ಆಗಲು ಕಾರಣರಾದ ಎಲ್ಲ ಸದಸ್ಯರು, ಎಲ್ಲ ಪದಾಧಿಕಾರಿಗಳು, ಮಾಧ್ಯಮ ಸ್ನೇಹಿತರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಂಘದ ವತಿಯಿಂದ ತಿಳಿಸುತ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.